ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ರಿವೈಸ್ ಮಾಡಬೇಕು. ನಮ್ಮ ಜನಸಂಖ್ಯೆಗೆ, ನಮ್ಮ ಜಾತಿಗಳ ಜನಸಂಖ್ಯೆ ಅನುಗುಣವಾಗಿ ಸವಲತ್ತುಗಳನ್ನ ಕೊಡಬೇಕು, ಮೀಸಲಾತಿಯನ್ನ ಹೆಚ್ಚಳ ಮಾಡಬೇಕು ಅಂತಕ್ಕಂಥ ಕೂಗು ಇಡೀ ರಾಜ್ಯಾದ್ಯಂತ ಎದ್ದಿದೆ. ಇದು
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಆತ್ಮೀಯ ಬಂಧುಗಳೇ, ಏನು ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿ ಒಂದು ಸಮೀಕ್ಷೆ ಬರ್ತಿದೆಯೋ, ಮೇ 5ರಿಂದ 17ರವರೆಗೂ ಬೂತ್ ಮಟ್ಟದಲ್ಲಿ ಸಮೀಕ್ಷೆ ನಡೀತಿದೆ. ಆ ಸಮೀಕ್ಷೆ ಒಳಗಡೆ ಏನು ದೇಶ ಜನಸಂಖ್ಯೆ ಆಧಾರದ ಮೇಲೆ SC ಪಟ್ಟಿಯೊಳಗಿರುವಂಥ ಎಲ್ಲ ಜಾತಿ ಜನ ಕೂಡ ಅವರ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ವರ್ಗೀಕರಣ ಆಗಬೇಕು ಅನ್ನೋ ಒಂದು ಸರ್ಕಾರದ ಉದ್ದೇಶ ಮತ್ತು ಸಂವಿಧಾನದ ಉದ್ದೇಶ ಕೂಡ ಆಗಿರ್ತದೆ. ಹಾಗಾಗಿ ತುಳಿತಕ್ಕೊಳಗಾಗಿರುವಂಥ ವಲಯ ಮಾದಿಗ ನಾವು ಒಂದು ಕಡೆ ಒಂದಾಗಿ ನಾವು ಬರುವಂಥ ಪಾಲನ್ನು ಹಂಚ್ಕೊಳ್ಳೋ ದಿಕ್ಕಿನೊಳಗಡೆ ನಮ್ಮ ಮೂಲ ಜಾತಿಯಾದಂಥ ವಲಯ ವಲಯ ಅಂತಲೇ ಬರ್ಸ್ಬೇಕು, ಮಾದಿಗ ಮಾದಿಗ ಅಂತಲೇ ಬರ್ಸ್ಬೇಕು. ಇವತ್ತು ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿಯಿಂದ ಈ ಒಂದು ಸಭೆಯನ್ನು ಕರೆದು ಈ ಸಭೆಯ ಒಳಗ ಮುಖಾಂತರ ಈ ಜಿಲ್ಲೆಯವರಿಗೆ ಎಲ್ಲರೂ ಕೂಡ ತಿಳಿಸುವುದು ಏನಂದರೆ, ಎಲ್ಲರೂ ಕೂಡ ಮಾದಿಗ ಮಾದಿಗ ಅಂತಲೇ ಬರ್ಸ್ಬೇಕು, ವಲಯ ವಲಯ ಅಂತಲೇ ಬರ್ಸುವಂಥ ದೃಢ ನಿರ್ಧಾರವನ್ನು ಮಾಡ್ಕೊಬೇಕು. ನಾವು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಇತರೆ ಜಾತಿಗಳನ್ನ ಬರ್ಸೋದ್ರಿಂದ ಸರ್ಕಾರಕ್ಕೆ ವರದಿಯನ್ನು ನಾವು ತಪ್ಪಾಗಿ ಹೋಗ್ತದೆ. ಆದ್ದರಿಂದ ನಾವು ಇಬ್ಬರೂ ಕೂಡ ನಮ್ಮ ಪಾಲನ್ನು ಹಂಚ್ಕೊಳ್ಳಿಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂಥ ಸಂವಿಧಾನದ ಅಡಿ ಒಳಗಡೆ ಅವ್ರು ಕೊಟ್ಟಿರುವಂಥ ಮೀಸಲಾತಿಯನ್ನು ನಾವೆಲ್ಲ ತಗೊಳ್ಳೋಕ್ಕೋಸ್ಕರ ಮುಂದಿನ ಪೀಳಿಗೆಗೆ ಅದು ಅನುಕೂಲ ಆಗೋ ದಿಕ್ಕಿನೊಳಗಡೆ ನಾವೆಲ್ಲರೂ ಮಾದಿಗ ವಲಯ ಅಂತಲೇ ಬರ್ಸ್ಕೊಳ್ಳೋ ದಿಕ್ಕಿನೊಳಗಡೆ ನಾವು ಇವತ್ತೊಂದು ಸಭೆಯಲ್ಲಿ ನಿರ್ಣಯ ಮಾಡಿದ್ದೀವಿ. ಆ ನಿರ್ಣಯದಂತೆ ನಾವು ಕೂಡ ಇಡೀ ಜಿಲ್ಲೆಯನ್ನು ಸುತ್ತಿ ನಾವು ಬೇರೆ ಬೇರೆ ಗ್ರಾಮಗಳಿಗೆ, ನಗರಗಳಿಗೆ ಒಂದು ಅವೇರ್ನೆಸ್ ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಇಷ್ಟೊತ್ತು ನಾನು ಸುಮಾರು ಮಧ್ಯಾಹ್ನದಿಂದ ಈ ಸಭೆಯನ್ನು ಮಾಡಿದ್ದೀವಿ. ಸಭೆಗಳು ಎಲ್ಲರದ್ದು ಕೂಡ ಒಮ್ಮತದಿಂದ ಮಾದಿಗ ಮತ್ತು ವಲಯವನ್ನು ಬರ್ಸಬೇಕು ಅನ್ನೋದು ಒಂದು ನಿರ್ಣಯ ಆಗಿದೆ ಅಂತ ಹೇಳ್ತಾ, ನನ್ನ ಹೆಸರು ನಂಜುಂಡ ಮೌರ್ಯ ಅಂತ, ರಾಜ್ಯ ಸಂಘಟನಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಮಂಡ್ಯ.
ಆತ್ಮೀಯ ಕರ್ನಾಟಕದ ಎಲ್ಲ ನನ್ನ ಆತ್ಮೀಯ ವಲಯ ಮಾದಿಗ ಸಹೋದರ ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಬಾಬಾ ಸಾಹೇಬ್ರವರು ಕೊಟ್ಟಂಥ ಮೀಸಲಾತಿಯನ್ನು, ಕೇವಲ ಜಾತಿಗಳಿಗೆ ಮೀಸಲಾಗಿದ್ದಂಥ ಮೀಸಲಾತಿಯನ್ನು ಸರ್ವರಿಗೂ ಕೂಡ, ಎಲ್ಲ ಜನಾಂಗಕ್ಕೂ ಕೂಡ ಸರಿ ಪ್ರಮಾಣದಲ್ಲಿ ಹಂಚಿಕೆ ಮಾಡಿದ್ದಾರೆ. ಅದರ ಸವಲತ್ತುಗಳನ್ನು ನಾವು ಇದುವರೆಗೂ ಕೂಡ ಅನುಭವಿಸ್ಕೊಳ್ತಾ ಬಂದಿದ್ವಿ.
ಸಂವಿಧಾನ ಬಂದು 50 ವರ್ಷಕ್ಕೂ ಜಾಸ್ತಿ ಆಗಿದೆ, 75 ವರ್ಷಗಳ ತುಂಬ್ತಾ ಇದೆ. ಈ ಸಂದರ್ಭದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ರಿವೈಸ್ ಮಾಡಬೇಕು. ನಮ್ಮ ಜನಸಂಖ್ಯೆಗೆ, ನಮ್ಮ ಜಾತಿಗಳ ಜನಸಂಖ್ಯೆ ಅನುಗುಣವಾಗಿ ಸವಲತ್ತುಗಳನ್ನ ಕೊಡಬೇಕು, ಮೀಸಲಾತಿಯನ್ನ ಹೆಚ್ಚಳ ಮಾಡಬೇಕು ಅಂತಕ್ಕಂಥ ಕೂಗು ಇಡೀ ರಾಜ್ಯಾದ್ಯಂತ ಎದ್ದಿದೆ. ಇದರ ಭಾಗವಾಗಿ ಕರ್ನಾಟಕ ಸರ್ಕಾರ ನಾಗಮೋಹನ್ ದಾಸ್ ರವರ ನೇತೃತ್ವದಲ್ಲಿ ಒಂದು ಜಾತಿ ಗಣತಿಯನ್ನ ಮಾಡ್ತಾ ಇದೆ. ಈ ಜಾತಿ ಗಣತಿ ಕೇವಲ ಪರಿಶಿಷ್ಟ ಜಾತಿಯ 101 ಜಾತಿಗಳಿಗೆ ಮಾತ್ರ ಮೀಸಲಾಗಿದೆ. ಈ 101 ಜಾತಿಗಳಲ್ಲೂ ಕೂಡ ಇವತ್ತು ಏನು ಸಹೋದರಂತೆ ನಾವು ಬಾಳ್ತಾ ಇದ್ದೀವಿ, ವಲಯ ಮಾದಿಗ ಅಂತಕ್ಕಂಥ ಪ್ರಮುಖವಾದಂತಹ ಜಾತಿಗಳು, ಈ ಜಾತಿಗಳ ನಡುವೆ ಒಂದು ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತಕ್ಕಂಥ ಒತ್ತಾಯ ನಮ್ಮೆಲ್ಲ ಸಂಘಟನೆಗಳಿಂದ, ಸಮುದಾಯದ ಮುಖಂಡರುಗಳಿಂದ ಬಂದಿರೋ ಕಾರಣಕ್ಕೆ ಕರ್ನಾಟಕ ಸರ್ಕಾರ ವಲಯ ಮತ್ತು ಮಾದಿಗ ಅಂತಕ್ಕಂಥ ಜಾತಿಗಳ ಸಹೋದರ ಜಾತಿಗಳು ಯಾವ್ದಿದೆಯೇ, ಉಪಜಾತಿಗಳು, ಅವೆಲ್ಲವನ್ನು ಕೂಡ ಜಾತಿ ಗಣತಿಯನ್ನ ಮಾಡ್ತಾ ಇದೆ. ಇದರಲ್ಲಿ ಪರ್ಟಿಕ್ಯುಲರ್ ಆಗಿ ಸರ್ಕಾರ ಹೇಳುವಂತೆ ವಲಯ ಮತ್ತು ಮಾದಿಗ ಅಂತಕ್ಕಂಥ ಎರಡೂ ಸಹೋದರ ಜಾತಿಗಳ ನಡುವೆ ಇರ್ತಕ್ಕಂಥ ಜನಸಂಖ್ಯೆ ಎಷ್ಟು ಅನ್ನೋದು ಕುಲಂಕುಷವಾಗಿ ಇವತ್ತು ದಾಖಲಾಗಬೇಕಾಗಿರೋ ಕಾರಣದಿಂದ ಇವತ್ತೇನು ಜಾತಿ ಗಣತಿ ಆಗ್ತಾ ಇದೆ, ಆ ಜಾತಿ ಗಣತಿಯ ಆಧಾರದ ಮೇಲೆ ಮುಂದೆ ಸಿಗ್ತಕ್ಕಂಥ ವಿದ್ಯಾಭ್ಯಾಸದ ಸವಲತ್ತಿರ್ಬೋದು, ಮತ್ತೆ ಸರ್ಕಾರದ ಸವಲತ್ತಿರ್ಬೋದು, ಮತ್ತೆ ರಾಜಕೀಯ ಸವಲತ್ತಿರ್ಬೋದು, ಎಲ್ಲ ಸವಲತ್ತುಗಳು ಕೂಡ ಇವತ್ತು ನೀವು ದಾಖಲು ಮಾಡ್ತಾ ಇರ್ತಕ್ಕಂಥ ಈ ಜಾತಿ ಆಧಾರಿತ ಜನಗಣತಿಯ ಆಧಾರದ ಮೇಲೆ ಡಿಕ್ಲೇರ್ ಆಗೋದ್ರಿಂದ ದಯಮಾಡಿ ನಾನೆಲ್ಲ ಬಾಂಧವರಲ್ಲೂ ಕೂಡ ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ, ಬೇರೆ ಯಾವ್ಯಾವ್ದೋ ಜಾತಿಗಳ ಹೆಸರುಗಳನ್ನ ಬರ್ಸೋದ್ರ ಮೂಲಕ ನಮ್ಮ ಒಗ್ಗಟ್ಟನ್ನ ನಾವು ಒಡೆಯೋ ಕೆಲಸವನ್ನ ಎಲ್ಲೂ ಕೂಡ ಮಾಡಬಾರ್ದು. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರ 3 ಪಂಗಡಗಳನ್ನಾಗಿ ವಿಂಗಡಿಸಿದೆ. ಒಂದು ವಲಯ ಸಂಬಂಧಿತ ಜಾತಿಗಳು, ಇನ್ನೊಂದು ಮಾದಿಗ ಸಂಬಂಧಿತ ಜಾತಿಗಳು, ಇನ್ನೊಂದು ಗುಂಪು ಇವೆರಡಕ್ಕೂ ಸೇರದೇ ಇರತಕ್ಕಂಥದ್ದು ಒಂದು ಗುಂಪಾಗಿ ಮಾಡ್ತಾ ಇದೆ. ಹಾಗಾಗಿ ಯಾರ್ಯಾರು ವಲಯ ಅಂತಕ್ಕಂಥ ಸಂಬಂಧಿತ ಜಾತಿಗಳಲ್ಲಿ ಬರ್ತಿರೋರೆಲ್ಲರೂ ಕೂಡ ವಲಯ ಅಂತಾನೆ ದಾಖಲು ಮಾಡಬೇಕು. ಯಾರ್ಯಾರು ಮಾದಿಗ ಸಂಬಂಧಿತ ಜಾತಿಗಳ ಹೆಸರುಗಳನ್ನ ನಾವು ಹೇಳ್ತಾ ಇದೀವೋ ನಾವೆಲ್ಲರೂ ಕೂಡ ಮಾದಿಗ ಅಂತಾನೆ ದಾಖಲು ಮಾಡಬೇಕು. ಈ ಒಂದು ನೈಜ ದಾಖಲಾತಿಯಿಂದ ನಮ್ಮ ದಾಖಲಾತಿಗಳನ್ನ, ನಮ್ಮ ಮೀಸಲಾತಿಗಳನ್ನ ಯಾರ್ಯಾರು ಸುಳ್ಳು ದಾಖಲಾತಿಗಳನ್ನ ಕೊಟ್ಟು ನಮ್ದನ್ನ ಹಕ್ಕುಗಳನ್ನ ಕದ್ಕೋತಾ ಇದ್ರೋ ಅವೆಲ್ಲವೂ ಕೂಡ ಫುಲ್ ಸ್ಟಾಪ್ ಆಗುತ್ತೆ. ಯಾಕೆ ಅಂದ್ರೆ ಇವತ್ತು ಜಾತಿ ಗಣತಿ ನಡೀತಾ ಇರ್ತಕ್ಕಂಥದ್ದು ಆಧಾರ್ ಕಾರ್ಡ್ ಆಧಾರಿತವಾಗಿರೋದ್ರಿಂದ ನಾವೇನಾದ್ರೂ ಸುಳ್ಳು ದಾಖಲಾತಿಯನ್ನ ನಾವು ಬರ್ಸಿದ್ರೆ ಮುಂದೆ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಯಾವುದೇ ಸವಲತ್ತು ಸಿಗದಿರೋ ಸಾಧ್ಯತೆ ಇದೆ. ಹಾಗಾಗಿ ಬೇರೆಯವರು ಕೂಡ ಸುಳ್ಳು ದಾಖಲಾತಿಯನ್ನ ಕೊಟ್ಟು ನಮ್ಮ ಸರ್ಟಿಫಿಕೇಟ್ನ ತಗೊಳ್ಳಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಯಾರ್ಯಾರು ವಲಯ ಸಂಬಂಧಿತ ಜಾತಿಗಳಿದ್ದಾರೋ ನೀವೆಲ್ಲರೂ ಕೂಡ ವಲಯ ಅಂತಾನೆ ಬರೀರಿ. ಮಾದಿಗ ಸಂಬಂಧಿತ ಜಾತಿಗಳು ಯಾರ್ಯಾರಿದ್ದಾರೋ ನೀವೆಲ್ಲರೂ ಮಾದಿಗ ಅಂತಾನೆ ಬರೀರಿ. ಜಾತಿ ಹೆಸರು ಹೇಳಲಿಕ್ಕೆ ಯಾವುದೇ ಕಾರಣಕ್ಕೂ ಯಾರು ಕೂಡ ಮುಜುಗರ ಪಟ್ಕೋಬೇಡಿ.
ನಮ್ಮ ಹಕ್ಕುಗಳೆಲ್ಲವೂ ಕೂಡ ನಿರ್ಧಾರ ಆಗೋದು ಈ ಒಂದು ಜಾತಿ ಆಧಾರಿತ ಗಣತಿಯಿಂದ. ಹಾಗಾಗಿ ನಾವು ಪ್ರತಿಯೊಬ್ಬರನ್ನು ಕೂಡ ತಲುಪಕ್ಕಾಗಲ್ಲ. ಹಾಗಾಗಿ ನಾವು ಇವತ್ತೇನು ಎಲ್ಲರ ಮುಂದೆ ಮಾತಾಡ್ತಾ ಇದೀವೋ, ವಿಡಿಯೋ ಮಾಡ್ತಾ ಇದೀವೋ, ಈ ವಿಡಿಯೋವನ್ನ ನಮ್ಮೆಲ್ಲ ಜಾತಿಯ ಸಮೂಹದ ಪ್ರತಿಯೊಬ್ಬರು ಮನೆಗೂ ಕೂಡ ತಲುಪಿಸುವಂತ ಕೆಲಸವನ್ನ ಮಾಡಿ, ನಿಮ್ಮ ಸಮುದಾಯವನ್ನ, ನಮ್ಮ ಸಮುದಾಯವನ್ನ ನಾವು ಒಂದು ಸುಭದ್ರವಾಗಿ ಕಟ್ಟಬೇಕು ಅಂದ್ರೆ, ಒಂದು ಆರ್ಥಿಕವಾಗಿ ಭದ್ರ ಆಗಬೇಕು ಅಂದ್ರೆ, ಸರ್ಕಾರದ ಸವಲತ್ತುಗಳು ಸಿಗಬೇಕು ಅಂದ್ರೆ, ನಾವೆಲ್ಲರೂ ಕೂಡ ನಾವೇ ಸ್ವತಂತ್ರವಾಗಿ ನಮ್ಮ ಮನೆಗಳಿಗೆ ಹೋಗಿ ಹೇಳ್ಬೇಕು, ನಮ್ಮ ಏರಿಯಾಗಳಿಗೆ ಹೋಗಿ ಹೇಳ್ಬೇಕು, ನಮ್ಮ ಪಂಚಾಯತಿಯವ್ರಿಗೆ ಹೇಳ್ಬೇಕು, ನಮ್ಮ ತಾಲೂಕುವಾರು ಎಲ್ಲರೂ ಕೂಡ ನಾವೇ ಹೋಗಿ ನಮ್ಮ ಬಂಧುಗಳನ್ನ ಎಚ್ಚರ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಇದುವರೆಗೂ ಬರ್ದಿರ್ತಕ್ಕಂಥ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಇವೆಲ್ಲವೂ ಕೂಡ 101 ಜಾತಿ ಒಳಗಡೆ ಬಂದಿರತಕ್ಕಂಥ ಸೂಚಕ ಪದಗಳಷ್ಟೇ. ಆದ್ರೆ ಇವತ್ತು ನಾವೆಲ್ಲರೂ ಬರ್ಸ್ಬೇಕಾಗಿರೋದು ವಲಯ ಅಥವಾ ಮಾದಿಗ ಅಂತಕ್ಕಂಥ ಜಾತಿಯನ್ನ ಪರ್ಟಿಕ್ಯುಲರ್ ನಾವು ದಾಖಲು ಮಾಡಬೇಕಾಗತ್ತೆ. ಯಾವುದೇ ಮುಜುಗರ ಇಲ್ಲ. ಇದುವರೆಗೂ ನಾವೇನು ಆದಿ ಕರ್ನಾಟಕ ಅಂತ ಬರ್ಸಿದೀವಿ, ಆದಿ ದ್ರಾವಿಡ ಅಂತ ಬರ್ಸಿದೀವಿ, ಆದಿ ಆಂಧ್ರ ಅಂತ ಬರ್ಸಿದೀವಿ, ಇವೆಲ್ಲವನ್ನು ಕೂಡ ಸೈಡ್ಗಿಟ್ಟು ವಲಯ ಅಥವಾ ಮಾದಿಗ ಅಂತಕ್ಕಂಥ ಪದವನ್ನ ಪ್ರತಿಯೊಬ್ಬರು ಕೂಡ ದಾಖಲು ಮಾಡಿಸ್ಬೇಕು ಅಂತೇಳಿ ಈ ಮೂಲಕ ಮಂಡ್ಯ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಮಟ್ಟದ ಸಭೆಯಲ್ಲಿ ನಾವೆಲ್ಲರೂ ಕೂಡ ಕೂತು ಚರ್ಚೆ ಮಾಡಿ ಒಮ್ಮತದ ತೀರ್ಮಾನಕ್ಕೆ ಬಂದಿದ್ದೀವಿ. ಈ ಸಂದೇಶವನ್ನ ಮಂಡ್ಯ ಜಿಲ್ಲೆಯ ಪ್ರತಿಯೊಂದು ಹಳ್ಳಿಗಳಿಗೂ ಕೂಡ ತಲುಪಿಸಿ, ಮತ್ತೆ ನಿಮ್ಮ ಯಾರ್ಯಾರು ಸಂಬಂಧಿಕರಿದ್ದಾರೋ ಇಡೀ ಕರ್ನಾಟಕದ ಎಲ್ಲ ನಮ್ಮ ಸಮುದಾಯದ ಕುಟುಂಬಗಳಿಗೂ ತಲುಪಿಸುವಂತ ಕೆಲಸವನ್ನ ಮಾಡಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ತಾಳಸಾಸನ್ ಮೋಹನ್, ಮಂಡ್ಯ.